ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸುಸ್ವಾಗತ. ನಾನು ಇವತ್ತಿನ ಯಾವ ಒಂದು ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೇನೆ ಅಂದರೆ, ಮ್ಯಾರೇಜನ್ನು ರಿಜಿಸ್ಟರ್ ಮಾಡಲು, ಅಂದರೆ ಮದುವೆಯನ್ನು ನೋಂದಣಿ ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನೀವು ಸಾಮೂಹಿಕದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ವೈಯಕ್ತಿಕವಾಗಿ ನೀವು ಮದುವೆ ಆಗಿರ್ಬೋದು. ಆ ಒಂದು ಮದುವೆ ಆಗಿರ್ತೀರಲ್ಲ, ಒಂದು ಸರ್ಕಾರದ ಯೋಜನೆಯ ಬಗ್ಗೆ, ಅಂದರೆ ಸರ್ಕಾರ ಏನು ಯೋಜನೆ ತಂದಿರುತ್ತೆ ನೋಡಿ, ಸರ್ಕಾರ ತಂದಿರತಕ್ಕಂಥ ಒಂದು ಯೋಜನೆಯ ಒಂದು ನೀವು ಸೌಲಭ್ಯವನ್ನು ಪಡೆಯಲು ಯಾವ ಸೌಲಭ್ಯ ಅಂದರೆ, ನೀವು ಕಟ್ಟಡ ಕಾರ್ಮಿಕರಾಗಿರುತ್ತೀರಿ. ಕಟ್ಟಡ ಕಾರ್ಮಿಕರಾಗಿರ್ತೀರಲ್ಲ, ಕಟ್ಟಡ ಕಾರ್ಮಿಕರ ಒಂದು ವತಿಯಿಂದ ಮದುವೆ ಸಹಾಯಧನ ಕೊಡ್ತಾರೆ. ಆ ಒಂದು ಸಹಾಯಧನವನ್ನು ಪಡೆಯಲು ನೀವು ಮದುವೆಯನ್ನು ನೋಂದಣಿ ಮಾಡಿಸಬೇಕಾಗಿರ್ತದೆ. ಆದ್ದರಿಂದ ಈ ಒಂದು ಮದುವೆ ನೋಂದಣಿ ಮಹತ್ವವಾಗಿರ್ತದೆ. ಮತ್ತು ನೀವು ಅಂತರ್ಜಾತಿ ವಿವಾಹ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಮದುವೆ ಪ್ರೋತ್ಸಾಹಧನ ಸಿಗುವಂಥ ಯೋಜನೆಗಳು ಇರುತ್ತವೆ. ಆದ್ದರಿಂದ ಆ ಯೋಜನೆಯ ಲಾಭವನ್ನು ಪಡೆಯಲು ಈ ಒಂದು ಮದುವೆ ನೋಂದಣಿಯ ಸರ್ಟಿಫಿಕೇಟ್, ಮದುವೆ ನೋಂದಣಿಯ ಒಂದು ಡಾಕ್ಯುಮೆಂಟ್ಸು ಅವಶ್ಯಕವಾಗಿರುತ್ತದೆ. ಆದ್ದರಿಂದ ಆ ಒಂದು ಮದುವೆ ನೋಂದಣಿ ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನೋಡಿ ವೀಕ್ಷಕರೇ, ನೋಡಿ ಯಾವ ಯಾವ ದಾಖಲಾತಿಗಳು ದಾಖಲಾತಿಗಳು ಬೇಕಪ್ಪ ಅಂದರೆ, ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಅಂದರೆ ವಧು ಮತ್ತು ವರನ ಇಬ್ಬರು ಇಬ್ಬರ ಒಂದು ಅಂದರೆ ಎರಡು ಜನದ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಮತ್ತು ಜೋಡಿ ಫೋಟೋ ಜೋಡಿ ಫೋಟೋ ಎಷ್ಟು ಬೇಕಂದರೆ ನಾಲ್ಕು ಫೋಟೋ ಜೋಡಿ ಫೋಟೋ ಬೇಕಾಗುತ್ತದೆ ಬಿ ಟು ಬಿ ಸೈಜಲ್ಲಿ. ಮತ್ತು ಮದುವೆ ಕಾರ್ಡ್ ಅಂದರೆ ಲಗ್ನ ಪತ್ರ ಅಂತ ಏನು ನಾವು ಕರಿತೀವಲ್ಲ, ಆ ಒಂದು ಲಗ್ನ ಪತ್ರಿಕೆ ಬೇಕಾಗುತ್ತದೆ. ಮತ್ತು ತಂದೆ ತಾಯಿ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಇನ್ನು ಮತ್ತೆ ಏನು ಬೇಕಪ್ಪ ಅಂದರೆ ಎರಡು ಜನ ಸಾಕ್ಷಿ ಬೇಕಾಗುತ್ತದೆ. ಎರಡು ಜನ ಸಾಕ್ಷಿ ಅಂದರೆ ವಧು ಕಡೆ ಒಂದು ಜನ ಸಾಕ್ಷಿ ಬೇಕಾಗುತ್ತದೆ ಮತ್ತು ವರನ ಕಡೆ ಒಂದು ಜನ ಸಾಕ್ಷಿ ಬೇಕಾಗುತ್ತದೆ ಮತ್ತು ಅವರ ಒಂದು ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಒಂದು ಬಾಂಡ್ ಬೇಕಾಗುತ್ತದೆ, ಅಂದರೆ ನೋಟ್ರಿ. ನೀವು ಎಲ್ಲಿ ಮದುವೆ ಆಗಿರುತ್ತೀರಿ ಎಂಬ ಒಂದು ನೀವು ಮದುವೆ ಆಗಿರ್ತಕ್ಕಂಥ ಒಂದು ಸ್ಥಳದ ಮತ್ತು ವಿವರ ಬಗ್ಗೆ, ಯಾವ ಒಂದು ತಾರೀಕಿನ ಮದುವೆಯಾಗಿದೆ ಎಂಬ ಒಂದು ವಿವರದ ಬಗ್ಗೆ ಒಂದು ನೋಟರಿ ಬಾಂಡ್ ಅವಶ್ಯಕತೆ ಇರುತ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಒಂದು ಮದುವೆ ನೋಂದಣಿ ಮಾಡಿಸಲು ಬೇಕಾಗುವಂಥ ಒಂದು ಫೀಯನ್ನು ತುಂಬಿದ ಒಂದು ಅರ್ಜಿ ಫಾರಂ ಬೇಕಾಗುತ್ತದೆ. ನೀವು ಮೊದಲಿಗೆ ಫೀಯನ್ನು ತುಂಬಬೇಕಾಗುತ್ತದೆ. ಆ ಫೀಯನ್ನು ತುಂಬಿದ ಒಂದು ಅರ್ಜಿ ಫಾರಂ ಕೂಡ ಬೇಕಾಗುತ್ತದೆ. ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಒಂದು ದಾಖಲಾತಿಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರ ಇರತಕ್ಕಂಥ ಮದುವೆ ನೋಂದಣಿ ಆಫೀಸಿಗೆ ಹೋಗಿ ನೀವು ಮದುವೆ ನೋಂದಣಿ ಮಾಡಿಸಬಹುದು. ಪ್ರತಿಯೊಂದು ಯೋಜನೆ ಪಡೆಯಲು ಇದು ಅವಶ್ಯಕವಾಗಿದೆ. ನೋಡಿ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.